ತನಿಖೆ ಮಾಡೋದಕ್ಕೆ ಅಂತ ಎಸ್ I ಟಿಯನ್ನ ರಚನೆ ಮಾಡಿದೆ. ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಎಸ್ I T ರಚನೆ ಆಗಿದೆ. ಆದರೆ ಈ ಎಸ್ I ಟಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಒಬ್ಬೊಬ್ಬರಾಗೆ ಹೊರಗಡೆ ಬರ್ತಾ ಇದ್ದಾರೆ. ಸೌಮ್ಯಲತಾ ಹೊರಗಡೆ ಬಂದರು. ಈಗ ಇನ್ನೋರ್ವ ಅಧಿಕಾರಿ ತಾನು ಎಸ್ ಡಿ ಎಂ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಓದಿರೋದು, ಹಾಗಾಗಿ ಕಾನ್ಫ್ಲಿಕ್ಟ್ ಆಗತ್ತೆ ಅಂತ ಹೊರಗಡೆ ಉಳಿತಾ ಇದ್ದಾರೆ. ಇನ್ನು ಯಾವೆಲ್ಲ ಕಾರಣಗಳಿದ್ದಾವೆ, ಯಾಕೆ ಹೀಗೆ ಅಧಿಕಾರಿಗಳು ತನಿಖೆಯಿಂದ ಹೊರಗುಳಿತಾ ಇದ್ದಾರೆ, ಡೀಟೇಲ್ಸ್ ಇಲ್ಲಿದೆ.
ಆ ಒಬ್ಬ ಅನಾಮಧೇಯ ವ್ಯಕ್ತಿಯ ಆರೋಪ ಇಡೀ ದೇಶದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ನೂರಾರು ಶವಗಳನ್ನ ಹೂತಿಟ್ಟಿರೋದಾಗಿ ನೀಡಿದ ದೂರು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಜನಾಕ್ರೋಶಕ್ಕೆ ಮಣಿದ ಸರ್ಕಾರ ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಎಸ್ಐಟಿಯನ್ನ ರಚಿಸಿದೆ. ಆದ್ರೆ ಅದ್ಯಾಕೋ ಒಬ್ಬರೇ ವಿಶೇಷ ತನಿಖಾ ತಂಡದಿಂದ ಹೊರಬರ್ತಿದ್ದಾರೆ. ತಲೆಬುರುಡೆ ಕೇಸ್ಗೆ ಮತ್ತೊಂದು ಟ್ವಿಸ್ಟ್. ತಂಡದಿಂದ ಮತ್ತೊಬ್ಬ ಅಧಿಕಾರಿ ಔಟ್. ಧರ್ಮಸ್ಥಳ ತಲೆಬುರುಡೆ ರಹಸ್ಯವನ್ನ ಹೊರತೆಗೆಯೋಕೆ ನೇಮಕವಾಗಿರೋ ಈ ಎಸ್ಐಟಿ ಅಧಿಕಾರಿಗಳಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಒಬ್ಬೊಬ್ಬರಾಗಿಯೇ ತನಿಖಾ ತಂಡದಿಂದ ಹೊರಬರ್ತಿದ್ದಾರೆ. ಒಬ್ಬರ ಮೇಲೊಬ್ಬರು ತಮ್ಮನ್ನ ಈ ತನಿಖಾ ತಂಡದಿಂದ ಕೈಬಿಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಈಗಾಗಲೇ ಐಪಿಎಸ್ ಅಧಿಕಾರಿ ಸೌಮ್ಯಲತಾ ಎಸ್ಐಟಿ ತಂಡದಿಂದ ಹೊರಗುಳಿಯುವುದಾಗಿ ತಿಳಿಸಿದ್ದಾರೆ. ಈ ಬೆನ್ನಲ್ಲೇ ಮತ್ತೊಬ್ಬ ಅಧಿಕಾರಿ ಎಸ್ಐಟಿಯಿಂದ ಒಂದು ಕಾಲು ಹೊರಗಿಟ್ಟಿದ್ದಾರೆ. ಆಗ ಸೌಮ್ಯಲತಾ, ಈಗ ಎಸ್ಪಿ ಸೈಮನ್. ವಿಶೇಷ ತನಿಖಾ ತಂಡದಿಂದ ಮತ್ತೊಬ್ಬ ಅಧಿಕಾರಿ ಬಿಡುಗಡೆ ಕೋರಿದ್ದಾರೆ. ಎಸ್ಐಟಿಯಿಂದ ತಮ್ಮನ್ನ ಕೈಬಿಡುವಂತೆ ಎಸ್ಪಿ ಸೈಮನ್ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ನಾನು ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ಇದು ನಿಷ್ಪಕ್ಷಪಾತವಾದ ತನಿಖೆ ನಡೆಸಲು ಅಡ್ಡಿಯಾಗಬಾರದು. ಹೀಗಾಗಿ ಎಸ್ಐಟಿಯಿಂದ ತಮ್ಮನ್ನ ಕೈಬಿಡುವಂತೆ ಎಸ್ಪಿ ಸೈಮನ್ ಮನವಿ ಮಾಡಿದ್ದಾರೆ. ಎಸ್ಐಟಿಗೆ ಯಾರನ್ನ ನೇಮಕ ಮಾಡಿದ್ರೂ ಒಬ್ಬೊಬ್ಬರಾಗಿಯೇ ಹೊರಬರ್ತಿದ್ದಾರೆ. ತನಿಖಾಧಿಕಾರಿಗಳ ಈ ನಡೆ ಸರ್ಕಾರಕ್ಕೆ ನಿಜಕ್ಕೂ ದೊಡ್ಡ ತಲೆನೋವಾಗಿದೆ. Bureau report, Republic Kannada.
ಮಂಗಳೂರಿನಲ್ಲೂ ಕೂಡ ಎಸ್ I T ಕಚೇರಿ ತೆರೆದಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಬೆಳ್ತಂಗಡಿಯಲ್ಲಿ ಆಲ್ರೆಡಿ ಕಚೇರಿ ತೆರೆದು ಅಲ್ಲಿ I B ಎನ್ನೇ ಕಚೇರಿಯನ್ನಾಗಿ ಪರಿವರ್ತಿಸಿ ಅಲ್ಲಿ ತನಿಖೆ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಮಂಗಳೂರಿನಲ್ಲೂ ಕೂಡ ಕಚೇರಿ ತೆರೆದಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಮಲ್ಲಿಕಟ್ಟೆ ಹತ್ರ ಇರ್ತಕ್ಕಂಥ ಆ ಒಂದು ಕಚೇರಿ, ಅಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸುತ್ತೆ ಎಸ್ I T. ಮಲ್ಲಿಕಟ್ಟೆಯ I ಬಿಯಲ್ಲಿ ಕೂಡ ಕಾರ್ಯನಿರ್ವಹಣೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಬೆಳ್ತಂಗಡಿಯ ಜೊತೆ ಮಂಗಳೂರಿನಲ್ಲೂ ಕೂಡ ಎಸ್ I T ಕಚೇರಿಯನ್ನ ತೆರೆದಿದೆ. ಒಂದು ಸುತ್ತಿನ ಸಭೆಯನ್ನ ಆಲ್ರೆಡಿ ಡಿಐಜಿ ಅನುಚೇತ್ ನಡೆಸಿದ್ದಾರೆ.
S I T ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ ಹಾಗಾದ್ರೆ? ಮೂರು ಜನ higher officials as of now, ಇನ್ನೊಬ್ರು ಸೌಮ್ಯಲತಾ ಅವ್ರ ಪ್ಲೇಸಿಗೆ ಇನ್ನೊಬ್ರು ಬರ್ಬೋದು, ಗೊತ್ತಿಲ್ಲ. ಇಪ್ಪತ್ತು ಜನರ ತಂಡ, ಇನ್ನೂ ಯಾರೆಲ್ಲ ಅಗತ್ಯ ಇದೆಯೋ ಅವ್ರನ್ನೆಲ್ಲರನ್ನೂ ಕೂಡ ಅಧಿಕಾರಿಗಳನ್ನ ಒಟ್ಟುಗೂಡಿಸ್ಕೊಂಡು ಎಸ್ ಐ ಟಿ ಕಾರ್ಯನಿರ್ವಹಣೆ ಮಾಡುತ್ತೆ ಅಂತ ಅನ್ಸುತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕೇವಲ ಬೆಳ್ತಂಗಡಿಯಲ್ಲಷ್ಟೇ ಅಲ್ಲ, ಮಂಗಳೂರಿನಲ್ಲೂ ಕೂಡ ಎಸ್ ಐ ಟಿ ಆಫೀಸನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ಏನೆಲ್ಲ ಅಪ್ಡೇಟ್ ಇದೆ ಆ ಬಗ್ಗೆ? ಎಸ್ ಐ ಟಿ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ ಅಂತ ಅನ್ಸುತ್ತೆ? ಜೊತೆಗೆ ಸ್ಥಳೀಯರಲ್ಲಿ ಈ ಕುರಿತಾಗಿ ಏನು ಭಾವನೆ ಇದೆ, ಏನೆಲ್ಲ ಅಪ್ಡೇಟ್ ಇದೆ ದಿನೇಶ್?
ಆ ಹೌದು ಶ್ರೀಲಕ್ಷ್ಮಿ, ಅಂದ್ರೆ ಎಸ್ ಐ ಟಿ ತಂಡ ನಿನ್ನೆ ಮಂಗಳೂರಿಗಾಗಿ ಮಂಗಳೂರಿಗೆ ಅಧಿಕೃತವಾಗಿ ಭೇಟಿ ನೀಡಿರುವಂಥದ್ದು. ಪ್ರಮುಖವಾಗಿ ಎಸ್ ಐ ಟಿ ಟೀಮ್ನ ಪ್ರಮುಖ ಅಧಿಕಾರಿಗಳಾದಂತಹ ಅನುಚೇತನ್ ಹಾಗೂ ಏನು jitendra kumar ಅವರು ಬಂದಿರುವಂಥದ್ದು. ನಿನ್ನೆ ಅವರಿಬ್ಬರು ಕೂಡ ಮಂಗಳೂರಿನ ಐ ಬಿಯಲ್ಲಿ ಪ್ರಮುಖ ಸಭೆಯನ್ನು ಕೂಡ ನಡೆಸಿರುವಂಥದ್ದು. ಅಂದ್ರೆ ಎಸ್ ಐ ಟಿ ಟೀಮ್ ಪ್ರಮುಖವಾಗಿ ನಾಲ್ಕು ಮಂದಿ ಇದ್ರೆ ಆ ಬಳಿಕ ಒಂದಷ್ಟು ಸಬ್ ಟೀಮ್ಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಹೆಚ್ಚಿನ ಏನು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಆ ಒಂದು ಟೀಮ್ನಲ್ಲಿ ನಿಯುಕ್ತಿಗೊಂಡಿರುವಂಥದ್ದು. ಹೀಗಾಗಿ ಈಗ ದೊಡ್ಡ ಟೀಮೇ ಇರುವಂಥದ್ದು. ಆ ಒಂದು ಟೀಮ್ನ ಸಭೆ ಪ್ರಮುಖವಾಗಿ ನಿನ್ನೆ ಆ ಮಂಗಳೂರಿನ ಐ ಬಿಯಲ್ಲಿ ನಡೆದಿರುವಂಥದ್ದು. ಆ ಬಳಿಕ I G ಆಫೀಸ್ನಲ್ಲಿ ಹೋಗಿ ಅಲ್ಲೂ ಕೂಡ ಮಹತ್ತರವಾದಂತಹ ಸಭೆಯನ್ನು ನಡೆಸಿರುವಂಥದ್ದು. ಬಳಿಕ ಎಸ್ ಪಿ ಅವರ ಜೊತೆ, ಅಂದ್ರೆ ಎಸ್ ಪಿ ಅರುಣ್ ಕುಮಾರ್ ಅವರ ಜೊತೆಯೂ ಕೂಡ ಸಭೆ ನಡೆಸಿ ಅವರಿಂದಲೂ ಕೂಡ ಸಾಕಷ್ಟು ಮಾಹಿತಿಗಳನ್ನು ಕೂಡ ಪಡೆದಿರುವಂಥದ್ದು. ಆ ಬಳಿಕ ನಿನ್ನೆ jitendra kumar ನೇತೃತ್ವದ ಎಸ್ ಐ ಟಿ ತಂಡ ಏನಿದೆ, ಆ ಒಂದು ತಂಡ ಆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಬಂದು ಅಲ್ಲಿ ಫೈಲ್ ಅನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಜೊತೆಗೆ ತಡರಾತ್ರಿವರೆಗೂ ಕೂಡ ಅದೇ ಧರ್ಮಸ್ಥಳ ಠಾಣೆಯಲ್ಲಿ ಇದ್ದು ಅಲ್ಲಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿರುವಂಥದ್ದು. ಜೊತೆಗೆ ಕೇಸಿಗೆ ಸಂಬಂಧಿಸಿದಂತೆ ಇತರ ದಾಖಲೆ ಪತ್ರಗಳೇನಿದೆ ಅದನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಹೀಗೆ ಒಂದು ತಂಡ ಇವತ್ತು ಬೆಳ್ತಂಗಡಿ ಭಾಗದಲ್ಲಿದ್ದು ಇಲ್ಲಿಯೇ ಒಂದಷ್ಟು ಆ ತನಿಖೆಯನ್ನು ಮುಂದುವರಿಸಲಿರುವಂಥದ್ದು. ಪ್ರಮುಖವಾಗಿ ಬೆಳ್ತಂಗಡಿ ಠಾಣೆಗೆ ಬಂದು ಇಲ್ಲಿಂದನೂ ಕೂಡ ಒಂದಷ್ಟು ಮಾಹಿತಿಗಳು, ಜೊತೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಕೂಡ ಪಡೆಯುವಂತಹ ಸಾಧ್ಯತೆಗಳು ಇರುವಂಥದ್ದು. ಜೊತೆಗೆ ಇಲ್ಲೇ ಪಕ್ಕದಲ್ಲಿ ಇರುವಂತಹ ವಸತಿ ಗೃಹ, ಪೊಲೀಸ್ ವಸತಿ ಗೃಹ ಇದೆ, ಅದರಲ್ಲೂ ತಮ್ಮ ಕಚೇರಿಯನ್ನು ತೆರೆದು ಅಲ್ಲಿಯೂ ಕೂಡ ಒಂದಷ್ಟು ವಿಚಾರಣೆಗಳನ್ನು ಕೂಡ ಮುಂದುವರಿಸಲಿಕ್ಕೆ ಇರುವಂಥದ್ದು. ಯಾಕಂದ್ರೆ ಈ ಒಂದು ಠಾಣೆಗೆ ಸಂಬಂಧ ಏನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಹಂತಗಳಲ್ಲಿ ತನಿಖೆ ನಡೆಯುವಂತಹ ಸಾಧ್ಯತೆಗಳಿದೆ. ಒಂದೇ ಆಂಗಲ್ನಲ್ಲಿ ತನಿಖೆಗಿಂತ ಬೇರೆ ಬೇರೆ ಆಂಗಲ್ನಲ್ಲಿ ತನಿಖೆ ನಡೀಲಿರುವಂಥದ್ದು. ಹೀಗಾಗಿ ಆ ಒಂದು ಕಚೇರಿಯಲ್ಲಿ ಇದ್ಕೊಂಡು ಆ ಪೊಲೀಸ್ ಅಧಿಕಾರಿಗಳು, ಅಂದ್ರೆ ಈ ಹಿಂದೆ ಆ ಒಂದು ಪ್ರಕರಣವನ್ನು ನೋಡಿಕೊಳ್ತಾ ಇದ್ದಂತಹ ಆ ಬೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಸಮರ್ಥ ಅವರನ್ನು ವಿಚಾರಣೆ ಆಗಿರ್ಬೋದು, ಜೊತೆಗೆ ಬೆಳ್ತಂಗಡಿ ಠಾಣಾಧಿಕಾರಿ ಅವರನ್ನು ಕರೆಸಿಕೊಂಡು ಅವರಿಂದಲೂ ಕೂಡ ಒಂದಷ್ಟು ಮಾಹಿತಿ ಪಡೆದುಕೊಳ್ಳಾಗಿರ್ಬೋದು. ಹೀಗೆ ಬೇರೆ ಬೇರೆ ರೀತಿಯಂತ ಮಾಹಿತಿಗಳನ್ನು ಜೊತೆಗೆ ಪತ್ರಗಳನ್ನು, ಅಂದ್ರೆ ಕೇಸಿಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ಪತ್ರಗಳನ್ನು ಕೂಡ ಪಡೆದುಕೊಳ್ಳುವಂತಹ ಸಾಧ್ಯತೆ ಇರುವಂತದ್ದು. ಜೊತೆಗೆ ಆ ಧರ್ಮಸ್ಥಳ ಗ್ರಾಮ ಪಂಚಾಯತಿನಿಂದಲೂ ಕೂಡ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಮೊನ್ನೆ ಆ ಪ್ರೆಸ್ ಮೀಟ್ ಮಾಡ್ತಾ ಅವರು ಸಾವಿರದ ಒಂಬೈನೂರ ಎಂಬತ್ತರ ಬಳಿಕ ಒಂದಷ್ಟು ಮಾಹಿತಿಗಳು ತಮ್ಮಲ್ಲೂ ಕೂಡ ಇರುವಂತದ್ದು. ಆ ಬಳಿಕ ಯಾರೆಲ್ಲ ಅಲ್ಲಿ ಸಾವನ್ನಪ್ಪಿದ್ದಾರೆ, ಅವು ಯಾರನ್ನೆಲ್ಲ ಅಲ್ಲಿ ದಫನ ಮಾಡಲಾಗಿದೆ, ಈ ರೀತಿಯಂತ ಮಾಹಿತಿಗಳು ತಮ್ಮಲ್ಲೂ ಕೂಡ ಇರುವುದಾಗಿ ಅವರು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು. ಹೀಗಾಗಿ ಆ ಒಂದು ಮಾಹಿತಿಗಳನ್ನು ಕೂಡ ಸಂಗ್ರಹಿಸುವಂತಹ ಸಾಧ್ಯತೆ ಇರುವಂತದ್ದು. ಜೊತೆಗೆ ಧರ್ಮಸ್ಥಳದಲ್ಲಿ ಇರುವಂತ ಅಂದ್ರೆ ಎರಡ್ ಸಾವಿರದ ಮೂರರ ಬಳಿಕ ಧರ್ಮಸ್ಥಳದಲ್ಲಿ ರುದ್ರಭೂಮಿಯನ್ನು ಕೂಡ ನಿರ್ಮಾಣ ಮಾಡಲಾಗಿತ್ತು. ಆ ಬಳಿಕ ಒಂದಷ್ಟು ಈ ರೀತಿಯಂತ ಅಂದ್ರೆ ಸಾವುಗಳಲ್ಲಿ ಮಿಸ್ಸಿಂಗ್ ಆಗಿ ಆ ಗುರುತು ಪತ್ತೆ ಆಗದಂತ ಬಾಡಿಗಳೇನಿದೆ ಅಲ್ಲಿ ಹೂಳಾಗಿತ್ತು ಆ ರುದ್ರಭೂಮಿ ಪಕ್ಕದಲ್ಲಿ. ಅದರ ಕುರಿತಾದಂಥ ಮಾಹಿತಿಗಳು ಕೂಡ ಆ ರುದ್ರಭೂಮಿ ಸಮಿತಿಯಲ್ಲಿ ಇರುವಂಥದ್ದು. ಹೀಗಾಗಿ ಆ ರುದ್ರಭೂಮಿ ಸಮಿತಿಯವರನ್ನು ಕೂಡ ಕರೆಸಿಕೊಂಡು ಅವರಿಂದಲೂ ಕೂಡ ಅವರನ್ನು ಕೂಡ ವಿಚಾರಣೆ ಜೊತೆಗೆ ಅವರಿಂದ ಒಂದಷ್ಟು ಮಾಹಿತಿಗಳನ್ನು ಪಡೆಯುವಂಥ ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ಇಡೀ ದಿನ S I T team.
okay, ಇನ್ನು ಸರ್ಕಾರವೇನೋ ಈ ಪ್ರಕರಣದ ತನಿಖೆ ಮಾಡೋದಕ್ಕೆ ಅಂತ ಎಸ್ I ಟಿಯನ್ನ ರಚನೆ ಮಾಡಿದೆ. ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಎಸ್ I T ರಚನೆ ಆಗಿದೆ. ಆದರೆ ಈ ಎಸ್ I ಟಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಒಬ್ಬೊಬ್ಬರಾಗೆ ಹೊರಗಡೆ ಬರ್ತಾ ಇದ್ದಾರೆ. ಸೌಮ್ಯಲತಾ ಹೊರಗಡೆ ಬಂದರು. ಈಗ ಇನ್ನೋರ್ವ ಅಧಿಕಾರಿ ತಾನು ಎಸ್ ಡಿ ಎಂ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಓದಿರೋದು, ಹಾಗಾಗಿ ಕಾನ್ಫ್ಲಿಕ್ಟ್ ಆಗತ್ತೆ ಅಂತ ಹೊರಗಡೆ ಉಳಿತಾ ಇದ್ದಾರೆ. ಇನ್ನು ಯಾವೆಲ್ಲ ಕಾರಣಗಳಿದ್ದಾವೆ, ಯಾಕೆ ಹೀಗೆ ಅಧಿಕಾರಿಗಳು ತನಿಖೆಯಿಂದ ಹೊರಗುಳಿತಾ ಇದ್ದಾರೆ, ಡೀಟೇಲ್ಸ್ ಇಲ್ಲಿದೆ.
ಆ ಒಬ್ಬ ಅನಾಮಧೇಯ ವ್ಯಕ್ತಿಯ ಆರೋಪ ಇಡೀ ದೇಶದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ನೂರಾರು ಶವಗಳನ್ನ ಹೂತಿಟ್ಟಿರೋದಾಗಿ ನೀಡಿದ ದೂರು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಜನಾಕ್ರೋಶಕ್ಕೆ ಮಣಿದ ಸರ್ಕಾರ ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಎಸ್ಐಟಿಯನ್ನ ರಚಿಸಿದೆ. ಆದ್ರೆ ಅದ್ಯಾಕೋ ಒಬ್ಬರೇ ವಿಶೇಷ ತನಿಖಾ ತಂಡದಿಂದ ಹೊರಬರ್ತಿದ್ದಾರೆ. ತಲೆಬುರುಡೆ ಕೇಸ್ಗೆ ಮತ್ತೊಂದು ಟ್ವಿಸ್ಟ್. ತಂಡದಿಂದ ಮತ್ತೊಬ್ಬ ಅಧಿಕಾರಿ ಔಟ್. ಧರ್ಮಸ್ಥಳ ತಲೆಬುರುಡೆ ರಹಸ್ಯವನ್ನ ಹೊರತೆಗೆಯೋಕೆ ನೇಮಕವಾಗಿರೋ ಈ ಎಸ್ಐಟಿ ಅಧಿಕಾರಿಗಳಿಗೆ ಅದೇನಾಗಿದೆಯೋ ಗೊತ್ತಿಲ್ಲ. ಒಬ್ಬೊಬ್ಬರಾಗಿಯೇ ತನಿಖಾ ತಂಡದಿಂದ ಹೊರಬರ್ತಿದ್ದಾರೆ. ಒಬ್ಬರ ಮೇಲೊಬ್ಬರು ತಮ್ಮನ್ನ ಈ ತನಿಖಾ ತಂಡದಿಂದ ಕೈಬಿಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಈಗಾಗಲೇ ಐಪಿಎಸ್ ಅಧಿಕಾರಿ ಸೌಮ್ಯಲತಾ ಎಸ್ಐಟಿ ತಂಡದಿಂದ ಹೊರಗುಳಿಯುವುದಾಗಿ ತಿಳಿಸಿದ್ದಾರೆ. ಈ ಬೆನ್ನಲ್ಲೇ ಮತ್ತೊಬ್ಬ ಅಧಿಕಾರಿ ಎಸ್ಐಟಿಯಿಂದ ಒಂದು ಕಾಲು ಹೊರಗಿಟ್ಟಿದ್ದಾರೆ. ಆಗ ಸೌಮ್ಯಲತಾ, ಈಗ ಎಸ್ಪಿ ಸೈಮನ್. ವಿಶೇಷ ತನಿಖಾ ತಂಡದಿಂದ ಮತ್ತೊಬ್ಬ ಅಧಿಕಾರಿ ಬಿಡುಗಡೆ ಕೋರಿದ್ದಾರೆ. ಎಸ್ಐಟಿಯಿಂದ ತಮ್ಮನ್ನ ಕೈಬಿಡುವಂತೆ ಎಸ್ಪಿ ಸೈಮನ್ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ನಾನು ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ಇದು ನಿಷ್ಪಕ್ಷಪಾತವಾದ ತನಿಖೆ ನಡೆಸಲು ಅಡ್ಡಿಯಾಗಬಾರದು. ಹೀಗಾಗಿ ಎಸ್ಐಟಿಯಿಂದ ತಮ್ಮನ್ನ ಕೈಬಿಡುವಂತೆ ಎಸ್ಪಿ ಸೈಮನ್ ಮನವಿ ಮಾಡಿದ್ದಾರೆ. ಎಸ್ಐಟಿಗೆ ಯಾರನ್ನ ನೇಮಕ ಮಾಡಿದ್ರೂ ಒಬ್ಬೊಬ್ಬರಾಗಿಯೇ ಹೊರಬರ್ತಿದ್ದಾರೆ. ತನಿಖಾಧಿಕಾರಿಗಳ ಈ ನಡೆ ಸರ್ಕಾರಕ್ಕೆ ನಿಜಕ್ಕೂ ದೊಡ್ಡ ತಲೆನೋವಾಗಿದೆ. Bureau report, Republic Kannada.
ಮಂಗಳೂರಿನಲ್ಲೂ ಕೂಡ ಎಸ್ I T ಕಚೇರಿ ತೆರೆದಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಬೆಳ್ತಂಗಡಿಯಲ್ಲಿ ಆಲ್ರೆಡಿ ಕಚೇರಿ ತೆರೆದು ಅಲ್ಲಿ I ಬಿಯನ್ನೇ ಕಚೇರಿಯನ್ನಾಗಿ ಪರಿವರ್ತಿಸಿ ಅಲ್ಲಿ ತನಿಖೆ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಮಂಗಳೂರಿನಲ್ಲೂ ಕೂಡ ಕಚೇರಿ ತೆರೆದಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಮಲ್ಲಿಕಟ್ಟೆ ಹತ್ರ ಇರ್ತಕ್ಕಂಥ ಆ ಒಂದು ಕಚೇರಿ, ಅಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸುತ್ತೆ ಎಸ್ I T. ಮಲ್ಲಿಕಟ್ಟೆಯ I ಬಿಯಲ್ಲಿ ಕೂಡ ಕಾರ್ಯನಿರ್ವಹಣೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಬೆಳ್ತಂಗಡಿಯ ಜೊತೆ ಮಂಗಳೂರಿನಲ್ಲೂ ಕೂಡ ಎಸ್ I T ಕಚೇರಿಯನ್ನ ತೆರೆದಿದೆ. ಒಂದು ಸುತ್ತಿನ ಸಭೆಯನ್ನ ಆಲ್ರೆಡಿ ಡಿಐಜಿ ಅನುಚೇತ್ ನಡೆಸಿದ್ದಾರೆ. ಎಸ್ I T ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ ಹಾಗಾದ್ರೆ? ಮೂರು ಜನ higher officials as of now, ಇನ್ನೊಬ್ರು ಸೌಮ್ಯಲತಾ ಅವ್ರ ಪ್ಲೇಸಿಗೆ ಇನ್ನೊಬ್ರು ಬರ್ಬೋದು, ಗೊತ್ತಿಲ್ಲ. ಇಪ್ಪತ್ತು ಜನರ ತಂಡ, ಇನ್ನೂ ಯಾರೆಲ್ಲ ಅಗತ್ಯ ಇದೆಯೋ ಅವ್ರನ್ನೆಲ್ಲರನ್ನೂ ಕೂಡ ಅಧಿಕಾರಿಗಳನ್ನ ಒಟ್ಟುಗೂಡಿಸ್ಕೊಂಡು ಎಸ್ I T ಕಾರ್ಯನಿರ್ವಹಣೆ ಮಾಡುತ್ತೆ ಅಂತ ಅನ್ಸುತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕೇವಲ ಬೆಳ್ತಂಗಡಿಯಲ್ಲಷ್ಟೇ ಅಲ್ಲ, ಮಂಗಳೂರಿನಲ್ಲೂ ಕೂಡ ಎಸ್ I T ಆಫೀಸನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ಏನೆಲ್ಲ ಅಪ್ಡೇಟ್ ಇದೆ ಆ ಬಗ್ಗೆ? ಎಸ್ I T ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ ಅಂತ ಅನ್ಸುತ್ತೆ? ಜೊತೆಗೆ ಸ್ಥಳೀಯರಲ್ಲಿ ಈ ಕುರಿತಾಗಿ ಏನು ಭಾವನೆ ಇದೆ, ಏನೆಲ್ಲ ಅಪ್ಡೇಟ್ ಇದೆ ದಿನೇಶ್?
ಆ ಹೌದು ಶ್ರೀಲಕ್ಷ್ಮಿ, ಅಂದ್ರೆ ಎಸ್ I T ತಂಡ ನಿನ್ನೆ ಮಂಗಳೂರಿಗಾಗಿ ಮಂಗಳೂರಿಗೆ ಅಧಿಕೃತವಾಗಿ ಭೇಟಿ ನೀಡಿರುವಂಥದ್ದು. ಪ್ರಮುಖವಾಗಿ ಎಸ್ I T ಟೀಮ್ನ ಪ್ರಮುಖ ಅಧಿಕಾರಿಗಳಾದಂತಹ ಅನುಚೇತನ್ ಹಾಗೂ ಏನು jitendra kumar ಅವರು ಬಂದಿರುವಂಥದ್ದು. ನಿನ್ನೆ ಅವರಿಬ್ಬರು ಕೂಡ ಮಂಗಳೂರಿನ ಐ ಬಿಯಲ್ಲಿ ಪ್ರಮುಖ ಸಭೆಯನ್ನು ಕೂಡ ನಡೆಸಿರುವಂಥದ್ದು. ಅಂದ್ರೆ ಎಸ್ I T team ಪ್ರಮುಖವಾಗಿ ನಾಲ್ಕು ಮಂದಿ ಇದ್ರೆ ಆ ಬಳಿಕ ಒಂದಷ್ಟು ಸಬ್ ಟೀಮ್ಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಹೆಚ್ಚಿನ ಏನು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಆ ಒಂದು ಟೀಮ್ನಲ್ಲಿ ನಿಯುಕ್ತಿಗೊಂಡಿರುವಂಥದ್ದು. ಹೀಗಾಗಿ ಈಗ ದೊಡ್ಡ ಟೀಮೇ ಇರುವಂಥದ್ದು. ಆ ಒಂದು ಟೀಮ್ನ ಸಭೆ ಪ್ರಮುಖವಾಗಿ ನಿನ್ನೆ ಆ ಮಂಗಳೂರಿನ I ಬಿಯಲ್ಲಿ ನಡೆದಿರುವಂಥದ್ದು. ಆ ಬಳಿಕ I G ಆಫೀಸ್ನಲ್ಲಿ ಹೋಗಿ ಅಲ್ಲೂ ಕೂಡ ಮಹತ್ತರವಾದಂತಹ ಸಭೆಯನ್ನು ನಡೆಸಿರುವಂಥದ್ದು. ಬಳಿಕ ಎಸ್ ಪಿ ಅವರ ಜೊತೆ, ಅಂದ್ರೆ ಎಸ್ ಪಿ ಅರುಣ್ ಕುಮಾರ್ ಅವರ ಜೊತೆಯೂ ಕೂಡ ಸಭೆ ನಡೆಸಿ ಅವರಿಂದಲೂ ಕೂಡ ಸಾಕಷ್ಟು ಮಾಹಿತಿಗಳನ್ನು ಕೂಡ ಪಡೆದಿರುವಂಥದ್ದು. ಆ ಬಳಿಕ ನಿನ್ನೆ jitendra kumar ನೇತೃತ್ವದ ಎಸ್ I T ತಂಡ ಏನಿದೆ, ಆ ಒಂದು ತಂಡ ಆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಬಂದು ಅಲ್ಲಿ ಫೈಲ್ ಅನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಜೊತೆಗೆ ತಡರಾತ್ರಿವರೆಗೂ ಕೂಡ ಅದೇ ಧರ್ಮಸ್ಥಳ ಠಾಣೆಯಲ್ಲಿ ಇದ್ದು ಅಲ್ಲಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿರುವಂಥದ್ದು. ಜೊತೆಗೆ ಕೇಸಿಗೆ ಸಂಬಂಧಿಸಿದಂತೆ ಇತರ ದಾಖಲೆ ಪತ್ರಗಳೇನಿದೆ ಅದನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಹೀಗೆ ಒಂದು ತಂಡ ಇವತ್ತು ಬೆಳ್ತಂಗಡಿ ಭಾಗದಲ್ಲಿದ್ದು ಇಲ್ಲಿಯೇ ಒಂದಷ್ಟು ಆ ತನಿಖೆಯನ್ನು ಮುಂದುವರಿಸಲಿರುವಂಥದ್ದು. ಪ್ರಮುಖವಾಗಿ ಬೆಳ್ತಂಗಡಿ ಠಾಣೆಗೆ ಬಂದು ಇಲ್ಲಿಂದನೂ ಕೂಡ ಒಂದಷ್ಟು ಮಾಹಿತಿಗಳು, ಜೊತೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಕೂಡ ಪಡೆಯುವಂತಹ ಸಾಧ್ಯತೆಗಳು ಇರುವಂಥದ್ದು. ಜೊತೆಗೆ ಇಲ್ಲೇ ಪಕ್ಕದಲ್ಲಿ ಇರುವಂತಹ ವಸತಿ ಗೃಹ, ಪೊಲೀಸ್ ವಸತಿ ಗೃಹ ಇದೆ, ಅದರಲ್ಲೂ ತಮ್ಮ ಕಚೇರಿಯನ್ನು ತೆರೆದು ಅಲ್ಲಿಯೂ ಕೂಡ ಒಂದಷ್ಟು ವಿಚಾರಣೆಗಳನ್ನು ಕೂಡ ಮುಂದುವರಿಸಲಿಕ್ಕೆ ಇರುವಂಥದ್ದು. ಯಾಕಂದ್ರೆ ಈ ಒಂದು ಠಾಣೆಗೆ ಸಂಬಂಧ ಏನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಹಂತಗಳಲ್ಲಿ ತನಿಖೆ ನಡೆಯುವಂತಹ ಸಾಧ್ಯತೆಗಳಿದೆ. ಒಂದೇ ಆಂಗಲ್ನಲ್ಲಿ ತನಿಖೆಗಿಂತ ಬೇರೆ ಬೇರೆ ಆಂಗಲ್ನಲ್ಲಿ ತನಿಖೆ ನಡೀಲಿರುವಂಥದ್ದು. ಹೀಗಾಗಿ ಆ ಒಂದು ಕಚೇರಿಯಲ್ಲಿ ಇದ್ಕೊಂಡು ಆ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಈ ಹಿಂದೆ ಆ ಒಂದು ಪ್ರಕರಣವನ್ನು ನೋಡಿಕೊಳ್ತಾ ಇದ್ದಂತಹ ಆ ಬೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಸಮರ್ಥ ಅವರನ್ನು ವಿಚಾರಣೆ ಆಗಿರ್ಬೋದು, ಜೊತೆಗೆ ಬೆಳ್ತಂಗಡಿ ಠಾಣಾಧಿಕಾರಿ ಅವರನ್ನು ಕರೆಸಿಕೊಂಡು ಅವರಿಂದಲೂ ಕೂಡ ಒಂದಷ್ಟು ಮಾಹಿತಿ ಪಡೆದುಕೊಳ್ಳ ಆಗಿರ್ಬೋದು. ಹೀಗೆ ಬೇರೆ ಬೇರೆ ರೀತಿಯಂತ ಮಾಹಿತಿಗಳನ್ನು ಜೊತೆಗೆ ಪತ್ರಗಳನ್ನು ಅಂದ್ರೆ ಕೇಸಿಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ಪತ್ರಗಳನ್ನು ಕೂಡ ಪಡೆದುಕೊಳ್ಳುವಂತಹ ಸಾಧ್ಯತೆ ಇರುವಂತದ್ದು. ಜೊತೆಗೆ ಆ ಧರ್ಮಸ್ಥಳ ಗ್ರಾಮ ಪಂಚಾಯತಿನಿಂದಲೂ ಕೂಡ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಮೊನ್ನೆ ಆ ಪ್ರೆಸ್ ಮೀಟ್ ಮಾಡ್ತಾ ಅವರು ಸಾವಿರದ ಒಂಬೈನೂರ ಎಂಬತ್ತರ ಬಳಿಕ ಒಂದಷ್ಟು ಮಾಹಿತಿಗಳು ತಮ್ಮಲ್ಲೂ ಕೂಡ ಇರುವಂತದ್ದು. ಆ ಬಳಿಕ ಯಾರೆಲ್ಲ ಅಲ್ಲಿ ಸಾವನ್ನಪ್ಪಿದ್ದಾರೆ, ಯಾರನ್ನೆಲ್ಲ ಅಲ್ಲಿ ದಫನ ಮಾಡಲಾಗಿದೆ, ಈ ರೀತಿಯಂತ ಮಾಹಿತಿಗಳು ತಮ್ಮಲ್ಲೂ ಕೂಡ ಇರುವುದಾಗಿ ಅವರು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು. ಹೀಗಾಗಿ ಆ ಒಂದು ಮಾಹಿತಿಗಳನ್ನು ಕೂಡ ಸಂಗ್ರಹಿಸುವಂತಹ ಸಾಧ್ಯತೆ ಇರುವಂತದ್ದು. ಜೊತೆಗೆ ಧರ್ಮಸ್ಥಳದಲ್ಲಿ ಇರುವಂತ ಅಂದ್ರೆ ಎರಡ್ ಸಾವಿರದ ಮೂರರ ಬಳಿಕ ಧರ್ಮಸ್ಥಳದಲ್ಲಿ ರುದ್ರಭೂಮಿಯನ್ನು ಕೂಡ ನಿರ್ಮಾಣ ಮಾಡಲಾಗಿತ್ತು. ಆ ಬಳಿಕ ಒಂದಷ್ಟು ಈ ರೀತಿಯಂತ ಅಂದ್ರೆ ಸಾವುಗಳಲ್ಲಿ ಮಿಸ್ಸಿಂಗ್ ಆಗಿ ಆ ಗುರುತು ಪತ್ತೆ ಆಗದಂತ ಬಾಡಿಗಳೇನಿದೆ ಅಲ್ಲಿ ಹುಳ್ಳಾಗಿತ್ತು ಆ ರುದ್ರಭೂಮಿ ಪಕ್ಕದಲ್ಲಿ. ಅದರ ಕುರಿತಾದಂಥ ಮಾಹಿತಿಗಳು ಕೂಡ ಆ ರುದ್ರಭೂಮಿ ಸಮಿತಿಯಲ್ಲಿ ಇರುವಂಥದ್ದು. ಹೀಗಾಗಿ ಆ ರುದ್ರಭೂಮಿ ಸಮಿತಿಯವರನ್ನು ಕೂಡ ಕರೆಸಿಕೊಂಡು ಅವರಿಂದಲೂ ಕೂಡ ಅವರನ್ನು ಕೂಡ ವಿಚಾರಣೆ ಜೊತೆಗೆ ಅವರಿಂದ ಒಂದಷ್ಟು ಮಾಹಿತಿಗಳನ್ನು ಪಡೆಯುವಂಥ ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ಇಡೀ ದಿನ S I T team ಆ ಬೆಳ್ತಂಗಡಿಯಲ್ಲಿ ಅಂದ್ರೆ ಎಸ್ I ಟಿನ ಒಂದು ಟೀಮು ಬೆಳ್ತಂಗಡಿಯಲ್ಲಿ ಇದ್ದು ಇಲ್ಲಿಂದ ಮಾಹಿತಿ ಪಡೆದ್ರೆ, ಮತ್ತೊಂದು ಟೀಮು ಮಂಗಳೂರಿನಲ್ಲಿ ಇದ್ದು ಅಲ್ಲಿ ಅಲ್ಲಿ ಕುರಿತು ಬೇರೆ ಬೇರೆ ರೀತಿಯಂತ.
Okay right okay okay.